ಯಾ ಡೆಫಿನೆಟ್ಲಿ ತುಂಬ ಚೆನ್ನಾಗಿದೆ ಮೂವಿ ಒಳ್ಳೆ ಅಟೆಂಪ್ಟ್ ಟೆಡಿ ಬೇರ್ ಹೇಗೆ ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೋ ಮೂವಿ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ ಡೆಫಿನೆಟ್ಲಿ ಆ ಫ್ಯಾಮಿಲಿ ಎಂಟರ್ಟೈನರ್ ಖಂಡಿತ ಬಂದು ನೋಡ್ಬೋದು ಸ್ವಲ್ಪ ಭಯ ಆಯಿತು ಆದರೆ ತುಂಬ ಖುಷಿ ಆಯಿತು ಅವನು ಮಾಲ್ ಅದು ಶಿವ ಅದು ಅವ್ನ ದೆವ ಬಿಡಿಸಿದ್ಮೇಲೆ ಅದು ತುಂಬ ಇಷ್ಟ ಆಯಿತು ಕನ್ನಡದಲ್ಲಿ ಒಂದು ಒಳ್ಳೆ ಪ್ರಯತ್ನ ಇದೆ ಚೆನ್ನಾಗಿದೆ ಚೆನ್ನಾಗಿ ಚೆನ್ನಾಗಿ ಮೂಡಿ ಬಂದಿದೆ ಸರ್ ತುಂಬ ಚೆನ್ನಾಗಿದೆ ಹಂಡ್ರೆಡ್ ಡೇಸ್ ಓಡುತ್ತೆ ಸೂಪರ್ ಆಗಿದೆ ಮೂವಿ ಇದು ಮೂವಿ ಐಸ್ ಚೆನ್ನಾಗಿ ಚೆನ್ನಾಗಿದೆ ನೋಡ್ಬೋದು ಫ್ಯಾಮಿಲಿ ಸಮೇತ ನೋಡ್ಬೋದು ಆರ್ ಆರ್ ಮೂವೀ ಸಕತ್ತೆ ಮೂವಿ ಚೆನ್ನಾಗಿದೆ ಸರ್ ಮೂವಿ ಚೆನ್ನಾಗಿದೆ ಎ ವೆರಿ ನೈಸ್ ಚೆನ್ನಾಗಿದೆ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಬರ್ಗವರು ತುಂಬ ಚೆನ್ನಾಗಿದೆ ಹರಲ್ ಚೆನ್ನಾಗಿದೆ ಸರ್ ಎಲ್ಲ ಗೈಬ್ಸ್ ಸ್ಟಾಂಡ್ ಆಗಿದೆ ಸರ್ ಚೆನ್ನಾಗಿದೆ ಸರ್ ಹಾಂ ಸರ್ ನೋಡ್ಬೋದು ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಸರ್ ನಾನು ನೋಡಬಹುದು ಚೆನ್ನಾಗಿದೆ ನೋಡ್ಬೋದು ಚೆನ್ನಾಗಿದೆ ಸೂಪರ್ ಆಗಿದೆ ಸೂಪರ್ ಸೂಪರ್ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಸರ್ ಒಂದೊಳ್ಳೆ ಮೂವಿ ಕೊಟ್ಟವ್ರೆ ಆರ್ ಆರ್ ಮೂವಿ ಸೂಪರಾಗಿದೆ ಒಳ್ಳೆ ಸ್ಟೋರಿ ಇದೆ ಆ್ಯಕ್ಟಿಂಗು ಸೂಪರಾಗಿದೆ ಸಸ್ಪೆನ್ಸ್ ಆಗಿ ಕೊಟ್ಟವ್ರೆ ಸ್ಟೋರಿ ಹಂಡ್ರೆಡ್ ಪರ್ಸೆಂಟ್ ನೂರು ದಿನ ಓಡೇ ಓಡುತ್ತೆ ಎರಡು ಮೂರು ಸಾರಿ ಓಡೇ ಓಡ್ಬೋದು ಇದು ಚೆನ್ನಾಗಿದೆ ಎಲ್ಲ ಸೂಪರ್ ಆಗಿದೆ ಆರ್ ಆರ್ ಮೂವಿ ಸೆಕೆಂಡ್ ಪರ್ ಚಾನ್ಸ್ ಇದೆ ಸರ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಸರ್ ಮೂವಿ ತುಂಬ ಚೆನ್ನಾಗಿದೆ ಚೆನ್ನಾಗಿ ಮಾಡೋರೆ ಎಸ್ಪೆಷಲಿ ತುಂಬ ಸಸ್ಪೆನ್ಸ್ ಆಗಿ ಮೂವಿ ಇದೆ ಅವರು ಎಲ್ಲ ಆ್ಯಕ್ಟರ್ಸು ಚೆನ್ನಾಗಿ ಮಾಡವ್ರೆ ಈ ಥರ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಬಟ್ ಕೊನೆಗೆ ಇಂಟ್ರವ್ಯೂ ಇಂಟ್ರವ್ಯೂಲ್ನ ಮುಂಚೆನೇ ಒಂದು ಟ್ವಿಸ್ಟ್ ಕೊಟ್ಟವ್ರೆ ನಾವು ಅದಕ್ಕೆ ಶಾಕ್ ಅದು ಏನಾಗುತ್ತೆ ಏನಾಗುತ್ತೆ ಅಂತ ಬಟ್ ಓವರಾಲ್ ಅದು ಸೂಪರ್ ಆಗಿದೆ ತುಂಬ ಚೆನ್ನಾಗಿದೆ ಪಾಟು ಬರುತ್ತೆ ಅಂತ ನೋಡೋಲ್ಲ ತುಂಬ ಚೆನ್ನಾಗಿದೆ ಥ್ಯಾಂಕ್ ಯು ವೆರಿ ಮಚ್ ಚೆನ್ನಾಗಿ ಅದು ಚೆನ್ನಾಗಿತ್ತು ಚೆನ್ನಾಗಿ ಮಾಡಿದ್ರೆ ಏನಿಸೋದು ಏನು ಹಾರೋ ಶೋ ಫಸ್ಟ್ ಟೈಮ್ ಬಂದಿದೆ ಚೆನ್ನಾಗಿತ್ತು ಚೆನ್ನಾಗಿದೆ ಸರ್ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಹೇಳಬೇಕಂದ್ರೆ ಇದು ಒಂದು ಸೈಕಾಲಜಿ ಥರ ಇದೆ ಚೆನ್ನಾಗಿದೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಚೆನ್ನಾಗಿದೆ ಡೈರೆಕ್ಟರ್ ಲೋಕೇಶ್ ಅವರು ಚೆನ್ನಾಗಿ ನಿರ್ದೇಶನದಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ ಸುಪ್ರೀಂ ಸ್ಟಾರ್ ಭಾರ್ಗವರಿಗೆ ಅವರಿಗೆ ಚೆನ್ನಾಗಿ ಆಗಲಿ ಅಂತೇಳಿ ಇನ್ನೂ ಹೆಚ್ಚಿನ ರೀತಿಯಿಂದ ಚೆನ್ನಾಗಿ ಮಾಡಿದ್ದಾರೆ ಅವರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಅದ್ಭುತವಾಗಿದೆ ಎಲ್ಲರೂ ಬಂದು ಕುಟುಂಬ ಸಮೇತವಾಗಿ ನೋಡ್ಬೋದು ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ ನಂದು ಫಾರೆನ್ಸಿಕ್ ಅಂತಿದೆ ಇದರಲ್ಲಿ ಚೆನ್ನಾಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಲೋಕೇಶ್ ಅವರಾಗಲಿ ಮಾರ್ಗವರಾಗಲಿ ಚೆನ್ನಾಗಿ ಮೂಡಿ ಬಂದಿದೆ ತುಂಬ ಸೂಪರ್ ಆಗಿತ್ತು ನೀವು ನೋಡ್ರಿ ಚೆನ್ನಾಗಿತ್ತು ಮತ್ತೆ ಚೆನ್ನಾಗಿತ್ತು ಮೂವಿ ಸೂಪರಾಗಿದೆ ಅಣ್ಣ ಮಸ್ತಾಗಿತ್ತಣ್ಣ ಈಗ ಇದಣ್ಣ ಮಸ್ತಾಗಿತ್ತಾ ಅಂತ ತುಂಬ ಚೆನ್ನಾಗಿತ್ತು ನಾನು ಒಂದು ಇದರಲ್ಲಿ ಒಂದು ಮೇಜರ್ ಪಾತ್ರ ಮಾಡಿದ್ದೀನಿ ಸೊ ಟೀಮ್ ಅಂತ ಅಲ್ಲ ಒಬ್ಬ ಪ್ರೇಕ್ಷಕನಾಗಿ ಒಬ್ಬ ವೀಕ್ಷಕನಾಗಿ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿ ಬಂದಿದೆ ಒಂದು ಹಾರರ್ಗೆ ಏನು ಬೇಕು ಎಲ್ಲ ಕಥಾ ಹಂಗರ ತುಂಬಾ ತುಂಬಾ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ ಪಾರ್ಟ್ ಮುಂದಿನ ಪಾರ್ಟು ಕೂಡ ಬರ್ತಾ ಇದೆ ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ ಈ ಹಾರರ್ ಇಫೆಕ್ಟನ್ನು ಸಂಪೂರ್ಣವಾಗಿ ಆಸ್ವಾದಿಸಬೇಕು ಅಂತ ಕೇಳ್ಕೊಡ್ತೀನಿ ಕನ್ನಡ ಚಿತ್ರಗಳನ್ನು ಪ್ರೋತ್ಸಾಹಿಸಿ ಇದೇ ಥರ ನಮ್ಮನ್ನು ಹರಿಸಿ ಹಾರೈಸಬೇಕಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಮೂತ್ತು ಶೈಲಾಜ ಸಿಂಹ ಅವ್ರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಕ್ಲೈಮ್ಯಾಕ್ಸ್ ಅಂತೂ ಆಗಿತ್ತು ಹೀರೋಯಿನ್ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ಹೀರೋದು ಇಷ್ಟ ಆಯಿತು ತುಂಬ ಚೆನ್ನಾಗಿ ಬಂದಿದೆ ಹಾರೋರ್ ಮೂವಿ ಹೀರೋಯಿನ್ ಆ್ಯಕ್ಟಿಂಗ್ ಆಗಿ ಫುಲ್ ಟೇಜಿ ಈ ಥರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಂಡ್ ಹಾರೋರ್ ಮೂವಿ ನೋಡೋಕ್ಕೂ ಭಯ ಆಗ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಹೀರೋಯಿನ್ ಮೂವಿ ಹೀರೋಯಿನ್ ಆ್ಯಕ್ಟಿಂಗ್ ಸಖತ್ತಾಗಿದೆ ಆ್ಯಕ್ಟಿಂಗೇ ಸಖತ್ತಾಗಿತ್ತು ಅವ್ರದ್ದು ಲಾ ಲಾಸ್ಟಲ್ಲಿ ಒಂದು ಆ್ಯಕ್ಟಿಂಗ್ ಬರುತ್ತಲ್ಲ ಬಣ್ಣ ಸಖದಾಗಿತ್ತು ಸಿನಿಮಾ ಸಖದಾಗಿತ್ತು ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಮಸ್ಟ್ ವಾಚ್ ಮೂವಿ ತುಂಬ ಚೆನ್ನಾಗಿತ್ತು ಅವರು ತುಂಬ ಮ್ಯೂಸಿಕ್ ಅಂತೂ ಹೇಳೋದೇ ಬೇಡ ಫುಲ್ಲು ಮಸ್ತಾಗಿ ಬಂದಿದೆ ನನಗೆ ಕ್ಲೈಮ್ಯಾಕ್ಸ್ ಮ್ಯೂಸಿಕ್ ಮಾತ್ರ ಹೆವಿ ಇಷ್ಟ ಆಯಿತು ಭಾರ್ಗವ್ ಅವರ ಆ್ಯಕ್ಟಿಂಗು ಕೇಳೋದೇ ಬೇಡ ಮಸ್ತಿದೆ ಇದೆ ಮ್ಯೂಸಿಕ್ ವಿವೇಕ ಜಂಗ್ಲಿ ಅವರು ಸೂಪರಾಗಿ ಆಗಿ ಮಾಡಿದ್ದಾರೆ ಆಸ್ ಇಟ್ ಈಸ್ ಮೈಂಡ್ ಬ್ಲೋಯಿಂಗ್ ರೆಸ್ಪಾನ್ಸ್ ಅಂತೂ ಬಹಳ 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 ಖುಷಿ ಆಗ್ತಿದೆ ಸೊ ನಮ್ಮ ರಿಲೀಸ್ ಆಗಿ ಇವತ್ತು ಮೂರನೇ ದಿನ ಮೂರನೇ ದಿನ ಕೂಡ ಹೌಸ್ಫುಲ್ ಆಗಿ ಒಂದು ಶೋಸ್ ರನ್ ಆಗ್ತಿದೆ ಸೊ ಭಾಳಷ್ಟು ಆಗ್ತಿದೆ ನಮ್ಮ ಕಣ ಜನತೆಗೆ ಥ್ಯಾಂಕ್ಸ್ ಒಳಗೆ ಇಷ್ಟಪಡ್ತೀನಿ ಇಷ್ಟು ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಸೊ ಒಳ್ಳೆ ಕಂಟೆಂಟಲ್ಲಿ ಬಂದರೆ ಕನ್ನಡ ಜನತೆ ಯಾವುದು ಕೈ ಬಿಡೋಲ್ಲ ಅನ್ನೋದು ಮತ್ತೆ ಪ್ರೂವ್ ಆಯಿತು ಸೊ ಮತ್ತು ಶೋಸ್ ಎಲ್ಲ ಇನ್ಕ್ರೀಸ್ ಆಗ್ತಿದೆ ಭಾಳಷ್ಟು ಆಗ್ತಿದೆ ಸೊ ಬೆಳಗ್ಗೆ ನ್ಯೂಸ್ ಬಂತು ನಮ್ಮ ಬಿಜಾಪುರ ಆ ಕಡೆ ಎಲ್ಲ ಹೌಸ್ಫುಲ್ ಶೋಸ್ ಆಗ್ತಾಯಿದೆ ಅಂತೆ ಸೊ ಆಗ್ತಿದೆ ಎಲ್ಲ ನಮ್ಮ ಕನ್ನಡ ಸಿನಿಮಾಗೆ ಈ ಥರ ಎಂಕರೇಜ್ ಮಾಡಿ ಸೊ ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು ಎಲ್ಲ ಕನ್ನಡ ಜನತೆ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಏಕೆಂದರೆ ಇದು ಓ ಟಿ ಟಿ ಮೂವಿ ಇಲ್ಲ ಇದು ಈ ಒಂದು ಹಾರರ್ ಫೀಲಿಂಗ್ ರಿಯಲ್ ಗ್ರೂ ಪಂಪ್ಸ್ ಮೂಮೆಂಟ್ಸ್ ಬರಬೇಕು ಅಂದರೆ ನೀವು ಥಿಯೇಟರ್ಗೆ ಬಂದು ನೋಡಬೇಕು ಸೊ ಎಲ್ಲ ಥಿಯೇಟರ್ಗೆ ಬಂದು ನೋಡಿ ಸೊ ಎಲ್ಲ ಶೋಸ್ ಹೌಸ್ಫುಲ್ ಆಗ್ತಿದೆ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಎಲ್ಲ ನಮ್ಮ ನಮ್ಮ ಕನ್ನಡ ಜನತೆಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಜೈ ತುಂಬ ಚೆನ್ನಾಗಿದೆ ನೀವೇ ನೀವೇ ನೋಡ್ತಾ ಇದ್ದೀರಲ್ಲ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದೆ ಇವನ್ ರಿಲೇಟಿವ್ಸ್ ಫ್ಯಾಮಿಲೀಸ್ ಎಲ್ಲ ಬಂದು ತುಂಬ ನೋಡಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಇನ್ನೂ ಎಲ್ಲರೂ ಬನ್ನಿ ಟೆಡಿಬರ್ ಸಿನ್ಮಾ ನೋಡಿ ನಮಗೆ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ನಿಲ್ಲಿಸಿ ಬೆಳೆಸಿ ಎಲ್ಲರು ಹೌದು ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಜನ ಮಾತಾಡಿದ್ರು ನನ್ನ ನನ್ನ ಜೊತೆ ಒಂದೇ ನಿಮಿಷ ಕ್ಲೈಮ್ಯಾಕ್ಸ್ ಹೇಗೆ ಅನ್ನಿಸ್ತು ಚೆನ್ನಾಗಿತ್ತು ಅಂದರೆ ಯಾರು ಮಾತಾಡ್ತೀರಾ ಕ್ಲೈಮ್ಯಾಕ್ಸ್ ಬಗ್ಗೆ ಯಾರು ಮಾತಾಡೋರು ಆದರೆ ತುಂಬ ಚೆನ್ನಾಗಿ ಮಾಡಿದ್ದಾಳೆ ನಮ್ಮ ಮಗಳು ಶೈಲು ದೇವತ್ ಪಿಕ್ಚರ್ ಅಂತ ಸೂಪರಾಗಿದೆ ಆ್ಯಕ್ಟಿಂಗು ಚೆನ್ನಾಗಿದೆ ಮಚ್ ಈ ನಮ್ಮ ಚಿಕ್ಕಮ್ಮ ಎಲ್ಲರೂ ಆ್ಯಕ್ಚುಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ ತುಂಬ ಒಳ್ಳೆ ರೆಸ್ಪಾಂಡ್ ಮಾಡ್ತಿದ್ದಾರೆ ಫ್ಯಾಮಿಲಿ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳೋದು ಆಲ್ಮೋಸ್ಟ್ ಇನ್ನೂ ಸ್ಟೂಡೆಂಟ್ಸ್ ಬರ್ತಿದ್ದಾರೆ ನನ್ನ ತುಂಬ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಿದೆ